ಕಲಘಟಗಿಯಲ್ಲಿ ಸತತ ಮಳೆಯಿಂದ ನೀರಸಾಗರ ಕೆರೆ ಮೈದುಂಬಿ ಹರಿಯುತ್ತಿದೆ. ಹೌದು, ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ನೀರು ಸಾಗರ ಕೆರೆಯು ಮೈದುಂಬಿ ಹರಿಯುತ್ತಿದೆ. ಈ ದೃಶ್ಯವನ್ನ ನೋಡಲು ಹುಬ್ಬಳ್ಳಿ ಮತ್ತು ಧಾರವಾಡದಿಂದ ಪ್ರವಾಸಿಗರು ಕುಟುಂಬ ಸಮೇತ ಬಂದು ಇಲ್ಲಿ ಸಿಕ್ಕುವ ಆನಂದವನ್ನ ಹಂಚಿಕೊಂಡ್ರು. ಇಲ್ಲಿಯ ಸಿಬ್ಬಂದಿ ಆದಂತಹ CS Chikmath ಅವರು ಈ ಕೆರೆಯ ಪೂರ್ಣ ವಿಳಾಸವನ್ನ ನಮ್ಮ ಜೀವನದ ನೆರಳು ನ್ಯೂಸ್ಗೆ ಮಾಹಿತಿಯನ್ನ ನೀಡಿದರು. ಒಟ್ಟು ಈ ಕೆರೆಯ ವಿಸ್ತೀರ್ಣ 1085 ಎಕರೆ, ಇದರ ಆಳ 592 ಇರುತ್ತದೆ. ನಿಂಗನಕೊಪ್ಪ, ನೀರಸಾಗರ, ಜಿ ಬಸವನಕೊಪ್ಪ, ಅರೆ ಬಸವನಕೊಪ್ಪ, ದುಮ್ಮವಾಡ, ಜಿ ಬಸವರಿಸಿಕೊಪ್ಪ, ಗಂಭ್ಯಾಪುರ ಮತ್ತು ಇನ್ನೂ ಹಲವಾರು ಹಳ್ಳಿಗೆ ಹತ್ತಿರವಿರುವ ಈ ನೀರಸಾಗರ ಕೆರೆಯನ್ನ ನೋಡಲು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಹುಬ್ಬಳ್ಳಿ ಧಾರವಾಡ ಪ್ರವಾಸಿಗರು ಈ ಕೆರೆಗೆ ಬರುತ್ತಾರೆ. ಬನ್ನಿ, ಇವರು ಮೂಲತಃ ಹುಬ್ಬಳ್ಳಿಯವರು. 2 ವರ್ಷಗಳಿಂದ ನಾನು ಇಲ್ಲಿ ಬರುತ್ತಿದ್ದೇನೆ. ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರಿಗೆ ಭೇಟಿಯಾಗಿ ಕೆರೆ ತುಂಬಿ ಧುಮುಕುತ್ತಿರುವ ನೀರಿನ ತಡೆಗಟ್ಟಲು ಇನ್ನೂ ಸ್ವಲ್ಪ ಕೆಲಸ ಮಾಡಿ ಅಂತ 2 ವರ್ಷದ ಹಿಂದೆ ಹೇಳಿದ್ದೆ. ಹಾಗೆಯೇ ಪ್ರತಿ ವರ್ಷದಂತೆ ಹೋದ ವರ್ಷವೂ ಕೂಡ ನಾನು ಬಂದಿದ್ದೆ. ಇಲ್ಲಿ ಬರಗಾಲ ಇರುವುದರಿಂದ ಈ ಕೆರೆಯು ತುಂಬಿರಲಿಲ್ಲ. ಈ ವರ್ಷ ಈ ಕೆರೆಯು ತುಂಬಿ ಧುಮುಕುತ್ತಿರುವ ಸುದ್ದಿಯನ್ನ ಕೇಳಿ ನನ್ನ ಫ್ಯಾಮಿಲಿಯ ಜೊತೆ ನಾನು ಬಂದು ಸಂತೋಷ ಪಡ್ತಿದ್ದೇನೆ ಎಂದು ಅವರು ತಿಳಿಸಿದರು. ಇದು ಒಂದನೇ ಭಾಗ. ಇನ್ನು ಎರಡನೆಯ ಭಾಗದಲ್ಲಿ ನೀರು ಸಾಗರ ಕೆರೆಯ ಕುಡಿಯುವ ನೀರು ಪೂರೈಕೆಯಾಗುವ ಸ್ಥಳವನ್ನ ನಿಮ್ಮ ಮುಂದೆ ತೋರಿಸ್ತೇವೆ. ಬಸವರಾಜ ಹುಬ್ಬಳ್ಳಿ, ಜೀವನದ ನೆರಳು ನ್ಯೂಸ್, ಕಲಘಟಗಿ.
ನೀರ್ಸಾಗರ ಗ್ರಾಮಕ್ಕೆ ಬಂದಿದ್ದೇವೆ. ನೀರ್ಸಾಗರ ಕೆರೆಯ ಮಾಹಿತಿ ಬಗ್ಗೆ ನಾವು ಕಲೆ ಹಾಕ್ತಾ ಇದ್ದೇವೆ. ನಮ್ಮ ಜೀವನದ ನೆರಳು ನ್ಯೂಸ್ ವತಿಯಿಂದ ನಾವು ಇಲ್ಲಿ ಬಂದಿದ್ದೇವೆ. ಈಗ ಇದರ ಬಗ್ಗೆ ಮಾಹಿತಿ ಕೇಳೋಣ ಬನ್ನಿ. ಇಲ್ಲಿರುವ ವೀಕ್ಷಕರನ್ನು ಕೇಳಿ ಮಾತಾಡ್ತೀನಿ. ಸರ್, ಈಗ ಇದು ಕೆರೆಯ ಮೂಲತಃ ಸ್ಥಾಪನೆಯಾಗಿದ್ದು ಎಲ್ಲಿಂದ?
1955 ರೀ.
ಹಾಂ.
ಬೇಡ್ತಿ ಹಳ್ಳಕ್ಕೆ ಒಡ್ಡು ಕಟ್ಟ್ಯಾರ ಇದನ್ನ.
ಹಾಂ.
1955ರಿಂದ ಸ್ಟಾರ್ಟ್ ಆಗಿದೆ.
ಹಾಂ. ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ವರ್ಷ ನೀರು ಬರ್ತಾನೆ ಇರುತ್ತೆ, ಬರ್ತಾ ಇದಾಗುತ್ತೆ. ಎಷ್ಟು ಅಡಿ ನೀರಿದೆ, ಎಷ್ಟು ಅಡಿ ಆದಮೇಲೆ ಇದು ನೀರು ಹೊರಗೆ ಹೋಗುತ್ತೆ?
ಇದು 38.5 ಫೂಟು ನೀರು ಹಿಡಿತೈತಿ.
ಹಾಂ.
38.5 ಆದಿಂದ ನೀರು ಓವರ್ಫ್ಲೋ ಆಗ್ತದೆ ರೀ.
ಹಾಂ. ಅಂದರೆ ಇದರ ವಿಸ್ತೀರ್ಣ ಎಷ್ಟು ಇದೆ ಅಂತ ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಹಾಂ, 1085 ಎಕರೆ ನೀರು ನಿಂದ್ರು ಸ್ಥಳ ರೀ.
ಹಾಂ.
ಒಂದು 1.25 TMC ನೀರು ಹಿಡಿತೈತಿ.
ಹಾಂ. ಅಂದರೆ ಇದರ ಮೂಲತಃ ಹೆಸರು ಈ ಕೆರೆಗೆ ಏನಂತ ಹೆಸರ ಇದೆ?
ಒಂದು ನೀರು ಸಾಗರ ಕೆರೆ ಅಂತೇಳಿ, ನೀರು ಸಾಗರ ಅಂತೇಳಿ.
ನೀರು ಸಾಗರ. ಹಾಂ.
ಅಂದ್ರೆ ಇದಕ್ಕೆ ಏನಾಗೈತೆ ರೀ, ನೀರು ಸಾಗರ, ಬಸವನಕೊಪ್ಪ, ಕಳಸನಕೊಪ್ಪ, ಕನ್ನಿಕೊಪ್ಪ, ಲಿಂಗನಕೊಪ್ಪ, ಗಂಬ್ಯಾಪುರ ಎಲ್ಲ ಊರದ್ವು ಜಮೀನು ಇದಕ್ಕೆ ಹೋಗ್ಯಾವ.
ಹಾಂ. ಹಾಂ.
ಹಿಂಗಾಗಿ ಇದಕ್ಕೆ ನೀರು ಸಾಗರ ಡ್ಯಾಮ್ ಅಂತ ಹೆಸರಿಟ್ಟಾರ ಅವ್ರು. ಹೆಚ್ಚಿಗೆ ಭೂಮಿ ಹೋಗಿದ್ದು ನೀರು ಸಾಗರದ್ದು, ಹಿಂಗಾಗಿ ಇದಕ್ಕೆ ನೀರು ಸಾಗರ ಕೆರೆ ಅಂತ ಹೆಸರಿಟ್ಟಾರ.
ಅಂದರೆ ಇದು ಕಲಘಟಗಿ ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಕೆರೆ ಇದೊಂದು ಇದೆಯಾ ಅಥವಾ ಮತ್ತೆ ಕೆರೆ ಯಾವುದಾದ್ರೂ ಇದೆಯಾ?
ಇದು ಒಂದೇ ಕೆರೆ ಐತ್ರಿ,
ಇದೊಂದು. ಅಂದರೆ ಕಲಘಟಗಿ ತಾಲೂಕಿನಾದ್ಯಂತ ಇದೊಂದು ಕೆರೆ ಮಾತ್ರ ದೊಡ್ಡದು.
ದೊಡ್ಡದು.
ಹಾಂ.
ಅಂದ್ರೆ ಈಗ ಈ ಕೆರೆಗೆ ಮತ್ತು ದುಮ್ಮವಾಡ ಅಂತ ಹೆಸರಿದೆ, ದುಮ್ಮವಾಡ ಕೆರೆ ಅಂತ ಹೆಸರು ನಾವು ಕರಿತೀವಿ.
ಅಂದ್ರೆ ಎರಡು ಹೆಸರು ಯಾಕೆ ಬಂದವು ಅಂತಂದ್ರೆ, ಪಂಪೋಸ್ ಸ್ಥಾಪನೆ ಆಗಿದ್ದು ದುಮ್ಮಾಡ ಹದ್ದಿನೊಳಗೆ, ಕೆರೆ ಸ್ಥಾಪನೆ ಆಗಿದ್ದು ಈ ಕಡೆ ನೀರು ಸಾಗರ ಹದ್ದಿನೊಳಗೆ.
ಹಾಂ ಹಾಂ ಹಾಂ
ಈಗ ಅದು ದುಮ್ಮಾಡ ಪಂಪೋಸ್ ಅಂತ ಅಂತಾರೆ ಅದಕ್ಕೆ. ಅಂದ್ರೆ ಅವ ದುಮ್ಮಾಡ ಏರಿಯಾದಾಗ ಪಂಪೋಸ್ ರೆಡಿ ಆಗೈತಿ, ಅದಕ್ಕೆ ದುಮ್ಮಾಡ ಅಂತ ಹೆಸರಿಟ್ಟಾರ ಅವರು.
ಹಾಂ ಅದಕ್ಕೋಸ್ಕರ ದುಮ್ಮವಾಡ ಕೆರೆ ಅಂತ ಹೆಸರಿದೆ. ಆದರೆ ಮೂಲತಃ ಇದರ ಹೆಸರು ನೀರ್ಸಾಗರ ಅಂತೇಳಿ.
ನೀರು ಸಾಗರ ಕೆರೆ.
ಇದು ನೀರ್ಸಾಗರ ಗ್ರಾಮಕ್ಕೂ ಸಂಬಂಧಪಟ್ಟಿದ್ದು, ಅದು ನೀರ್ಸಾಗರ ಗ್ರಾಮನೂ ಇದೆ.
ಹಾಂ,
ನೀರ್ಸಾಗರ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ನೀರ್ಸಾಗರ ಅಂತ ಹೆಸರು ಬಂದಿದೆ.
ಹ್ಞೂ, ಓಕೆ, thank you.
ಓಕೆ, ತಮ್ಮ ಹೆಸರು?
Chikmath ಅಂತೇಳಿ, CS Chikmath.
Okay sir, thank you.
Thank you.
S Havaldar ಅಂತ ನಾನು ವಾಯುಸೇನೆಯಿಂದ ನಿವೃತ್ತಿ ಹೊಂದಿದ ಆಫೀಸರ್, ಹುಬ್ಬಳ್ಳಿನಲ್ಲಿ ನೆಲೆಸಿದ್ದೀನಿ.
ಸರ್, ಇದನ್ನು ನೀವು ಯಾವ್ದಾದರೂ ನೋಡಿದ್ರಾ ಅಥವಾ ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು?
ನಾನು ರಿಟೈರ್ ಆಗಿ 10 ವರ್ಷ ಆಯಿತು. ಸುಮಾರು ಪ್ರತಿ ವರ್ಷ ಬರ್ತೀನಿ. ಈ 2 ವರ್ಷದಿಂದ ತುಂಬಿತ್ತದು ಜಲಾಶಯ.
ಹಾಂ
ಕಳೆದ ವರ್ಷ ಮಳೆ ಇರಲಾರ್ದ ಸಲುವಾಗಿ ತುಂಬಿರಲಿಲ್ಲ, ಅದಕ್ಕಿಂತ ಮುಂಚೆ ಮತ್ತೆ ತುಂಬಿತ್ತು.
ಹಾಂ
ಜಲ ಜೀವನ ಅಂತ ಹೇಳ್ತೀವಿ.
ಹಾಂ.
ಈ ಜಲಾಶಯ ತುಂಬಿ ಹರಿದ್ರೆ ಇಲ್ಲೆಲ್ಲ ಸುತ್ತಮುತ್ತಲು ಹಸಿರಾಗಿ ಜೀವನ ಸಮೃದ್ಧಿ ಆಗ್ತದೆ. ಇವತ್ತು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಜೊತೆಗೆ ಬಂದಿದ್ರು, ಅದಕ್ಕೆ ತೋರ್ಸೋಣ ಅಂತ ಕರ್ಕೊಂಡ್ಬಂದೆ. ನಿನ್ನೆ ನೋಡಿದೆ ಪೇಪರಲ್ಲಿ ತುಂಬಿದೆ ಅಂತ, ಬಹಳ ಖುಷಿ ಆಯಿತು, ಭಾಳ ಖುಷಿ ಆಯಿತು. ಈ ವರ್ಷ ಮಳೆ ಚೆನ್ನಾಗಾಗಿದೆ, ಖುಷಿಯಲ್ಲಿ ಬರಲಿ, ರೈತರು ಎಲ್ಲರೂ ಸುಖವಾಗಿರಲಿ ಅಂತ ಆಶಿಸ್ತೀನಿ.
ಅಂದರೆ ಇಲ್ಲಿ ಬಂದ ಮೇಲೆ ನಿಮಗೆ ಖುಷಿಯಾಗಿದೆ, ಅದಕ್ಕೆ ನಾವು ಫ್ಯಾಮಿಲಿ ಸಮೇತ ಹೋಗಿ ಬರೋಣ ಅಂತೇಳಿ ಇವತ್ತು ಎಲ್ಲ ನಿಮ್ಮ ಫ್ಯಾಮಿಲಿ ಜೊತೆ ಇಲ್ಲಿ ಬಂದಿದ್ದೀರಾ.
ಹೌದು, ಮೊಮ್ಮಕ್ಕಳು ಇಬ್ಬರು ಮಕ್ಕಳು ಪರಿವಾರ ಜೊತೆಗೆ ಬಂದಿದ್ದೀವಿ.
ಮಕ್ಕಳು, ಮೊಮ್ಮಕ್ಕಳು ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಸೇರಿ ಇಲ್ಲಿ ಬಂದಿದ್ದೀರಾ. ಈಗ ಇದನ್ನ ನೋಡಿದ ಮೇಲೆ ನಿಮಗೆ ಫುಲ್ ಸಂತೋಷ ಆಗ್ತಿದೆ ಅಂತ ನಾವು ತಿಳ್ಕೊತೀವಿ, ನಿಮಗೂ ಅನಿಸಿದೆ. ಅಜ್ಜಿ, ನಿಮ್ಗೆ ಏನು ಅನಿಸ್ತದೆ ಇದನ್ನು ನೋಡಿ?
ನಮಗೂ ತುಂಬ ಖುಷಿ ಆಯಿತು ಇಲ್ಲಿ ಬಂದು ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನೂ ಕರ್ಕೊಂಡ್ಬಂದು ಅವ್ರಿಗೂ ಇದೆಲ್ಲ ತೋರಿಸೋದು, ಅವ್ರಿಗೂ ಇದು ಇಷ್ಟ ಆಗೈತಿ.
ಹಾಂ
ಅಂದಾಗ ಒಂದು ಸಜೆಷನ್ ಕೊಟ್ಟಿದ್ದೆ ಇಲ್ಲಿ, ಅದನ್ನು ಕೇಳಿಸ್ಕೊಳ್ಳೋದಾದ್ರೆ ಈ PWD ಅವರು ಅಥವಾ ನಮ್ಮ ಏನದು ನೀರಾವರಿ ನಿಗಮದವರು ಅರ್ಥ ಮಾಡ್ಕೋಬೇಕು. ಈ ಜಲಾಶಯದಲ್ಲಿ ಈ ಥರ ಜಾಸ್ತಿ ಮಳೆ ಆದಾಗ ತುಂಬ ನೀರು ಹರಿದು ಹೋಗುತ್ತೆ. ಇಲ್ಲಿ ಅವರು ಬರಾಜ್ ಕಟ್ಟಿದಾರಲ್ಲ, ಈ ಬರಾಜಿನಲ್ಲಿ ನಾನು ಲಾಸ್ಟ್ ಟೈಮ್ ಬಂದಾಗ ಒಬ್ಬರು ಇಂಜಿನಿಯರ್ ಸಿಕ್ಕಿದ್ರು, ಅದನ್ನು ಇನ್ನೂ ಒಂದು 2 ಫೀಟ್ ಎತ್ತರ ಮಾಡ್ಬೋದು, ಅಷ್ಟು ಗಟ್ಟಿ ಇದೆ ಅಲ್ಲಿ ಅಂತ ಹೇಳಿ. ಆ 2 ಫೀಟ್ ಎತ್ತರ ಮಾಡಿದರೆ ಇನ್ನೂ ಸಾಕಷ್ಟು ನೀರನ್ನು ನಾವು ಸಂಗ್ರಹಿಸ್ಕೋಬಹುದು.
ಸಂಗ್ರಹಿಸಿ
ಮತ್ತು ಹುಬ್ಬಳ್ಳಿಗೆ ನೀರಿಂದು ಅದೇನು, ಮತ್ತು ಸುತ್ತಮುತ್ತ ರೈತರಿಗೆ ನೀರಿಂದು ಇನ್ನಷ್ಟು ಹೆಚ್ಚಿನಲ್ಲಿ ಅವಕಾಶ ಇರುತ್ತೆ ಅಂತ ಹೇಳಿ ಇದನ್ನು ಅವ್ರು ಗಮನಿಸಿ ಅದೇನು ಮಾಡಬೇಕು ಮಾಡಬೇಕು.
ಕೊರತೆ ಅದು.
ಜಲಾಶಯ ಇನ್ನೂ ಉತ್ತಮವಾದ ಗುಣಮಟ್ಟದಿಂದ ಬೆಳಿಬೇಕು, ಇನ್ನೂ ಸ್ವಲ್ಪ ಕಟ್ಟಡವನ್ನು ಏರಿಸಿ ನೀರಿನ ತಾಪಮಾನ ಇನ್ನೂ ಸ್ಟಾಕ್ ಮಾಡ್ಕೋಬೇಕು. ಹುಬ್ಬಳ್ಳಿ ಧಾರವಾಡ ಜನತೆಗೆ ಕುಡಿಯುವ ನೀರು ಉಪಯೋಗ ಆಗತ್ತಾ, ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಗೂ ಕೂಡ ಈ ನೀರು ಉಪಯೋಗ ಆಗತ್ತಂತ ಇದನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಬಂದು ಇದರ ಬಗ್ಗೆ ಸ್ವಲ್ಪ ಕೇರ್ ಮಾಡಬೇಕು. ಅದೇ ಈ ಸಾಹೇಬರು ಹೇಳ್ತಾ ಇರೋದು, 2-3 ವರ್ಷಗಳಿಂದ ನಾನು ನೋಡ್ಕೊತ ಬಂದಿದ್ದೀನಿ, ಈ ವರ್ಷ ನನಗೆ ತುಂಬ ಖುಷಿ ಆಗ್ತಾ ಇದೆ ನಮ್ಮ ಫ್ಯಾಮಿಲಿ ಜೊತೆ ನಾನು ಬಂದಿರೋದಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಜೀವನದ ನೆರಳು ಜೊತೆ ಬಸವರಾಜ್ ಹುಬ್ಬಳ್ಳಿ, ಕಲಘಟಗಿ.